ಒಂದು ಆಕ್ಚುಲಿ ರಡ್ಡ್ ಕಾಶಿಡ್ ಒಂದು ದೇವಸ್ಥಾನ ಅಲ್ಪ ತೀರ್ಥ ಕಂಡೋಡು ಅವ್ರು ಐಕ್ ಫೈಟ್ ಅಂತ.
ಆನಂದ್ ಒಂದು ಕಿಚನ್.
ಹೆಚ್ಚಾದ ಟ್ರೆಡಿಷನಲ್ ಫುಡ್ ಗುಂಡ ಪೆಲತ್ತಿರತ್ತ ಗುಂಡ ಇಂಚಿನ ಮಂತ ಮಲ್ಪುವ ಕಾಗ್ಲಿಗೆಲ್ಲ ಹೋಟೆಲ್ ಫುಡ್ ಮತ್ತೆ ಕನಪೆರಡ ಐಕ್ಲೆ ಐಕ್ಲೆ ಎಲ್ಲ
ಹಾ ಪಿದೈ ಔಟ್ ಸೈಡ್ ನಾಲ್ ವಾಶ್ರೂಮ್ ಉಂಟು ಟೋಟಲ್.
ಎಸಿ ಮಿನಿ ಬೋರ್ಡ್ ಅಂಡ ಫ್ಯಾನ್ ವಿತ್ ಎಸಿ ಫೆಸಿಲಿಟಿ ಲ ಮೂಲು ಅವೈಲಬಿಲಿಟಿ ಇಪ್ಪುಂಡು.
ಒಂದು ವ್ಯೂ ಆಕ್ಚುಲಿ ಸೂಪರ್. ಕಮ್ಮಿ
ಬರ್ಸಕ್ಕಂತ ಕಮ್ಮಿ ಆಯ್ಬಕ್ಕ ಟ್ರೆಕ್ಕಿಂಗ್ ಪೋರೆ ಪೆರಿಯ ಕಲ್ಲೊಂದು ಐಕ್ ಪುದರ್ ಬಾರಿ ತಾಲೂಕು ಮುನ್ಯಾಲಿಡ್ದು ನಾಲ್ಕು ಕಿಲೋಮೀಟರ್ ಉಲಾಯ್ ಬರ್ರೆ. ಪ್ರಕೃತಿ ಪ್ರಿಯರಿಗೆ ಬಾರಿ ಎಡ್ಡೆ ಜಾಗ ಒಂದು.
ಒಂಜಿ
ನಿಂಗೆ ಬೇತ ಹೋಟೆಲ್ ಐಕ್ನೆ ಕಂಪೇರ್ ಮಲ್ತ ಎಂಕಲ್ನ ಫುಡ್ ರೇಟ್ ಚೀಪ್.
ಪೂರಲ ಮಲ್ತ್ ಕೊರ್ಪುಂಡು ಪಂಡ ಚೈನೀಸ್ ಬೋಡಾಂಡ ಚೈನೀಸ್ ಏರ್ನ.
ಅಡೆ ಮಟ್ಟದಲ್ಲ ಪ್ರಾಬ್ಲಮ್ ಇಲ್ಲ.
ಮಸ್ತ್ ಈ ನೀರು ಬಾರಿ ಎಂಜಾಯ್ ಮಾಡ್ತದೆ ಬೊಕ್ಕ ಏಕದಮ್ ಫ್ರೆಶ್.
ಅದ ಹಾಯ್ ಹಲೋ ನಮಸ್ತೆ ಮಾತಾಡಗ್ಲ. ಸೊ ಈ ಬ್ಯೂಟಿಫುಲ್ ಲೊಕೇಶನ್ ತೂನಾಗ ನಿಕ್ಲೆಗ್ ಫೀಲ್ ಆವು ಯಾನ್ ಕಳಸ ಕುದುರೆಮುಖ ಇಜಿಡ ಚಿಕ್ಕಮಂಗ್ಳೂರು ಇಜಿಡ ಮಡಿಕೇರಿ ಮಿನಿ ಉಲ್ಲೆ ಅಂದ್. ಸೊ ಯಾನ್ ಆಕ್ಚುಲಿ ಉಲ್ಲೆ ನಮನ ಮುಟ್ಲುಪಾಡಿಡ್. ಸೊ ಮುಟ್ಲುಪಾಡಿಡ್ actually one of the most beautiful home stay ಉಂಡು. ಸೊ ಯಾನ್ ಆಕ್ಚುಲಿ ಅಲ್ಲುಲ್ಲೆ. ಈ ಸ್ಟ್ರೆಸ್ಫುಲ್ ಲೈಫ್ the ಮಿಡ್ಲಿಡ್ ನಮ್ಮನ ಫ್ಯಾಮಿಲಿ ಅತ್ತಂಡ ನಮ್ಮನ ಫ್ರೆಂಡ್ಸ್ ನಕ್ನೊಟ್ಟುಗು ಒಂಜಿ ನೇಚರ್ ದ ಮಿಡ್ಲಿಡ್ ಎಡ್ಡೆ ಟೈಮ್ ಸ್ಪೆಂಡ್ ಮಲ್ಪರೆ ಈ home stay one of the best option ಇಂದ ಪನೊಲಿ. ಸೊ ಈ ಹೋಮ್ ಸ್ಟೇ the near ನಿಕ್ಲೆಗ್ ಬೆಸ್ಟ್ ಟೂರಿಂಗ್ ಸ್ಪಾಟ್ ಅವಡ್ ನಿಕ್ಲೆಗ್ ಟ್ರೆಕಿಂಗ್ ಸ್ಪಾಟ್ ಉಂಡು. ಸೊ ಮೂಲ್ ನಿಕ್ಲೆಗ್ ನಿಯರ್ ಬೈ ವರಂಗ ಜೈನ್ ಟೆಂಪಲ್ ಅವುಲ ಮಸ್ತ್ ದೂರ ಇಜ್ಜಿ, ಮೂಲೆ ಒಂಜಿ ಫೈವ್ ಕಿಲೋಮೀಟರ್ ಆಪುಂಡು. ವರಂಗಡ್ ಇಪ್ಪುನ most famous one of the hidden water falls ತೀರ್ಥಕಲ್ falls ಉಂಡು. ಅಂಚನೆ ಕಬ್ಬಿನಾಲೆಲ ನಿಕ್ಲೆಗ್ ಮುಲ್ತುರ್ದು ಜಾಸ್ತಿ ದೂರ ಆಪುಜಿ, ಮೂಲೆ ಕೈತಲ್ ಇಪ್ಪುನು. ಅಂಚನೆ ಈ ಹೋಮ್ ಸ್ಟೇ the ಕೈತಲ್ ನಿಕ್ಲೆಗ್ ಹಿಡನ್ ವಾಟರ್ ಫಾಲ್ಸ್ ಉಂಡು. ಅಂಚನೆ ಒಂಜಿ ಬ್ಯೂಟಿಫುಲ್ ರಿವರ್ ಉಂಡು. ಮುಟ್ಲುಪಾಡಿದ one of the most famous Shri Ardhanarishvara temple ಉಂಡು. ಸೊ ಎನ್ನ ಪಿರಾಡ್ ತೋಜೊಂದು ಇಪ್ಪುನ ಅವೇ ದೇವಸ್ಥಾನ. ಅಂಚನೆ ನೇಚರ್ ದ ಮಿಡ್ಲ್ ಇಪ್ಪುನ ಈ ಹೋಮ್ ಸ್ಟೇ ಈ ವೀಕೆಂಡ್ ಟೈಮ್ ಸ್ಪೆಂಡ್ ಮಲ್ಪರೆ ಅಂಚನೆ ನೇಚರ್ ಏರ್ ಪೂರ ಇಷ್ಟ ಮಲ್ಪೇರು. ಸೊ ಅಕ್ಲೆಗ್ ಸ್ಟೇ ಅವರೆ one of the best option ಎಂದು ಪನೊಲಿ. ಸೊ ಈ ಹೋಮ್ ಸ್ಟೇ ಏನ ಪೂರ ಫೆಸಿಲಿಟಿ ಉಂಡು. ಸೊ ಮುಲ್ತ ಪ್ರೈಸ್ ಪೂರ ಎಂಚ ಉಂಡು. ಸೊ ಮುಲ್ತ ಓನರ್ ಉಲ್ಲೇರು. ಸೊ ಆರ್ಡನೆ ಕೇನ್ಗ. ಸೊ ನಮಸ್ತೆ ಮಾತಾರೆಗ್ಲ. ಸೊ ಫೈನಲ್ ಯಾನ್ ಬತ್ತೆ the one of the most beautiful ದಮನ ಮುಟ್ಲುಪಾಡಿ ಹೋಮ್ ಸ್ಟೇಗ್. ಸೊ ತೂಕ ಹೋಮ್ ಸ್ಟೇ ಎಂಚ ಉಂಡು, ಏನ ಪೂರ ಫೆಸಿಲಿಟಿ ಉಂಡು, ಎಂಚ ಉಂಡು ಬಂದ್ ಪೋಯ್.
ಒಂದು ಆಕ್ಚುಲಿ ರಡ್ಡ್ ಕಾಶಿಡ್ ಒಂದು ದೇವಸ್ಥಾನ ಅಲ್ಪ ತೀರ್ಥ ಕಂಡೋಡು ಅವ್ರು ಐಕ್ ಫೈಟ್ ಅಂತ.
ಆನಂದ್ ಒಂದೇ.
ಐಕ್ ಅವೇನು ವಿಡಿಯೋ ಮಂದೆ ಅಲ್ಪದೆ ಹುಡುಗಿ ಅವೇನು ತೂದು ಮುತ್ತೇನ ಜವನೇರಿ
ಹಾ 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 ಮಲ್ದನದೆ.
ಆಳ್ವಾಸ ಕಲ್ತೊಂತೆ ಆಟಿ ಆರ್ಟ್ಸ್ ಕಲ್ತೊಂತೀನಿ ಆಯ್ ಮತ್ತೆ
ಹಾ ಸುದೀನ್ ಡಿ ಶೆಟ್ಟಿ. ಹಾ ಎಡ್ಡೆ ಮಲ್ದೇರು ಬಾರ್ ಶೋಕತ್
ಆಕ್ಚುಲಿ ಒಂದು ಒರಿಜಿನಲ್ ಆ ವಿಡಿಯೋ ತೂದು ಫೈಟ್ ಬಂತು.
ಒರಿಜಿನಲ್ ಅದೇ. ಆನಂದ್ ಅವೇನ್ ತೂದು ಆನಂದ್ ಸೇಮ್ ಮಲ್ದೇರು ಶೋಕ್ ಆತನ್ ಲಾಯ್ಕೊಂಡು ಸ್ಟೇ ಎಲ್ಲ ಲಾಯ್ಕೊಂಡು. ಸೊ ಒಂದು ಕಿಚನ್. ಹ್ಮ್ ಕಿಚನ್ ಮಲ್ಲ ಉಂಟು ಮಸ್ತ್.
ಹ್ಮ್ ವೆಜ್ ನಾನ್ ವೆಜ್ ಎರಡು ಫುಡ್
ಪಂಡ ಮಲ್ತ್ ಕೊರ್ಪುನೆ ಅತ್ ರೆಡಿ ಮಲ್ತ್ ಕೊರ್ಪು ರೆಡಿ ಮಲ್ಪ ವಿದ್ಯಾರ್ಥಿ ಕನಪು.
ಮತ್ತು ಮೂಲೆ ರೆಡಿ ಮಲ್ತದ್ದು ರೆಡಿ ಮೂಲೆ ರೆಡಿ ಫುಡ್ ಮತ್ತೆ ಮೂಲೆ ರೆಡಿ ಕನಪುಜಿ ಬಿದ್ದೆ ಕೈ ತಿಂಗಳು ಕನಪ ಮಂಡ
ಆನಂದ ಅಣ್ಣತೆ ಅಕುಲು ಪತ್ತೊಂಬತ್ತೆರಡ ಅಕುಲೆ ಮಲ್ ಮೂಲು ರೆಡಿ ಮಲ್ಪೊಲಿ. ಅಕುಲು ಈನ ಫುಡ್ ಪನ್ಪೆರ್, ಅವಿನ ಮೂಲು ರೆಡಿ ಮಲ್ತು.
ಮಲ್ತ್ ಕೊರ್ಪ ಅಂತ. ಹೆಚ್ಚಾದ traditional food traditional food ಮಲ್ತ್ ಕೊರ್ಪ ಅಂದ್.
traditional food ಅನ್ನ ಹಳ್ಳಿದ
ನಮ್ಮ ಉಪ್ಪು ಗೋರಿ, ಪುಳಿ ಮುಂಚಿ ಪುಳಿ ಮುಂಚಿ ಬಾರಿ ಶೋಕ್ ಮಲ್ಪೆ.
ಆನಂದ್
ಬೊಕ ಕಪ್ಪ ರೊಟ್ಟಿ, ನೀರ್ ದೋಸೆ, ಉರ್ ದೋಸೆ, ಗುಂಡ ಪೆಲತ್ತಿರತ್ತ ಗುಂಡ ಇಂಚಿನ ಮಂತ್ ಮಲ್ಪುವ.
ಟ್ರೆಡಿಷನಲ್ ಪಂಡ ವೆಜ್ ನಾನ್ ವೆಜ್ ರಡ್ಡ್ ಐಟಮ್.
ರಡ್ಡ್ ಐಟಮ್ ಮಲ್ಪುವ. ಬೊಕ್ಕ ಉಂದುಲ ಇತ್ತದ ಚೈನೀಸ್ ಫುಡ್ ಮಾತ chilli, pepper chicken, sixty five, biryani, ghee rice, ಬೊಕ್ಕ ವೆಜ್ ದಗ್ಲಿಗೆ ಪುಳಿಯೋಗರೆ, ಪುಲಾವ್, ಟೊಮೆಟೊ ಬಾತ್ ಚಾಯ್ಸ್ ಸಮೇತ ಸಾಧಾರಣದ ಪೂರ.
ಚೈನೀಸ್ ಒಂದು ಪೂರ ಬೋಡ
ಎಂಕೆಲ್ಲ ದುಂಬು ಬಾರ್ ಕೆಲಸ ಮಲ್ತೊಂತದ್ದು ರಿಟೈರ್ಡ್ ಕುಕ್ಕುಲ್ಲಿ.
ಆನಂದ್
ಬೊಕ್ಕ ಬೊಕ್ಕ ರಡ್ಡ್ ಜನ ಉಲ್ಲೆರ್ ಎಡ್ಡೆ ಕುಕ್ಕುನ, ರಡ್ಡ್ ಜನ ಎಡ್ಡೆ ಕುಕ್ಕುನ.
ಹಾ ಎಡ್ಡೆ
ಅಂದ್ ಜನ ಜಾಸ್ತಿ ಇತ್ತನ್ನ ಎಂಕ್ಲು ಇರುವೆರ್ ಒಟ್ಟು ಬರ್ಪೆರ್ ಅಂದ್.
ಆನಂದ್ ಇರುವೆರ್ ಬೋಡ ಆಪುನ.
ಇಜಿನ ಒರಿಯೆ
ಬೊಕ ಕಿಚನ್ ಮಸ್ತ್ ಮಲ್ಲ ಉಂಡು, ದಾಲ ಇಕ್ಕಟ್ ಇಕ್ಕಟ್ ಪೂರ ದಾಲ ಲಾಯ್ಕ್ ಉಂಡು ಸ್ಪೇಸ್.
ಅಂದ್ ದಾಲ ದಾಲ ಅಂದ್. ಕ್ಲೀನಿಂಗ್ ಬಾರಿ ಮೇ ಇಂಪಾರ್ಟೆನ್ಸ್ ಕೊರ್ಪೆರ್ ಎಂಕ್ಲ ಕುಕ್ಕುನಗ್ಲು.
ಆನಂದ್ ಕ್ಲೀನ್. ಹ್ಮ್
ಏನರ್ದ್ಲ ಕುಕ್ಕುನಗ್ಲು ಬಾರಿ ಇಂಪಾರ್ಟೆನ್ಸ್ ಕೊರ್ಪೆರ್ ಅಂದ್.
ಆನಂದ್ ಹಾ ಮೂಲು ಫ್ರಿಡ್ಜ್ ಪೂರ ಉಂಟು.
ಅಂದ್ ಕಾಗ್ಲಿಗೆಲ್ಲ ಹೋಟೆಲ್ ಫುಡ್ ಮತ್ತೆ ಕನಪೆರಡ ಐಕ್ಲೆ ಎಂಕ್ಲೆ ಎಲೋಡ್ ತಲ್ಪ ಎಂಕ್ಲೆ ಎಂಕ್ಲೆನೇ ಮತ್ತು ಕೊರ್ಪಾಯ ಅವೆನಿಗೆ ನೋಡು ಅಂಚದಲ್ಲ.
ಹಾ ಪಿದೈ ಔಟ್ ಸೈಡ್. ಹ್ಮ್ ಅವು ಒಂಜಿ ಲಾಕ್
ಉಂದು ವಾಶ್ರೂಮ್ ಉಂಡು.
ವಾಶ್ರೂಮ್ ವಾಶ್ರೂಮ್ ಲಾಯ್ಕ್ ನೀಟ್ ಉಂಟು, ಕ್ಲೀನ್ ಉಂಟು. ಬೆಚ್ಚ ನೀರು ಉಂಟು. ಬೆಚ್ಚ ನೀರು ಬೋರ್ಡ್ ನಿಕ್ಲೆ ಬೆಚ್ಚ ನೀರ್ದ ಫೆಸಿಲಿಟಿ ಉಂಟು ಪೂರ ಎ ಟು ಝೆಡ್. ವಾಶ್ರೂಮ್ ಲ ಮಸ್ತ್ ಕ್ಲೀನ್ ಉಂಟು. ಸೊ ಏತ್ ಜನ ಬರ್ತಾರಡಲ್ಲ, ಫ್ಯಾಮಿಲಿ ಅತ್ತು ಫ್ರೆಂಡ್ಸ್ ಅಲ್ಲ, ಟೆನ್ಷನ್ ಇಜ್ಜಿ ಮೂಲು.
ವಾಷಿಂಗ್ ಮಿಷಿನ್ ಎಂಕ್ಲೆ ಪಾಡೊಂದ ಕುಂಟು ಮತ್ತ ವಾಷಿಂಗ್ ಮಿಷಿನ್
ಹಾ ಹಾ ವಾಶ್ ಮಲ್ಪುನಡಲ ತೊಂದ್ರೆ.
ಮಲ್ತಿನ.
ಹ್ಮ್ ಸೊ ನಿಕಲ್ ನಾವು ವಾಶ್ ಮಲ್ಪರ ಇತ್ನ ಕುಂಟು ಪೂರ ಅವಳ ದಾಲ ಟೆನ್ಷನ್ ಇಜ್ಜಿ. ವಾಷಿಂಗ್ ಮಿಷನ್ ಉಂಡು ಮೂಲು ಹೊಸತ್. ಬೊಕ ಮಸ್ತ್ ಸ್ಪೇಸ್ ಉಂಡು ನಿಕ್ಲೆಗ್ ವಾಶ್ರೂಮ್ ದಾಲ ಟೆನ್ಷನ್ ಇಜ್ಜಿ. ಏತ್ ಜನ ಬತ್ತಂಡಲ ದಾಲ ಮಂಡೆ ಬೆಚ್ಚ ಇಜ್ಜಿ.
ಇಂಚಿನ ಉಂಡು ಒಟ್ಟು ನಾಲ್.
ನಾಲ್ ವಾಶ್ರೂಮ್ ಉಂಟು ಟೋಟಲ್. ಪೂರ ಇಕ್ಲ ಬೆಚ್ಚ ನೀರ್ದ ಒಂದು ರಡ್ಡೇಟ್ ಉಂಟು. ಹೌದು. ಹ್ಮ್ ಮೂಲು ವಾಶ್ ಮಲ್ಪುನಾಡ
Hand wash
hand wash. ಹ್ಮ್ ಸೊ ರೂಮ್ಸ್ ಲ ನಿಕ್ಲೆಗ್ ತೂವೊಲಿ, ಮಸ್ತ್ ಸ್ಪೇಸಸ್ ಆದುಂಡು, ಮಸ್ತ್ ಜಾಗ್ಲ ಉಂಡು. ರೂಮ್ ಒಂಜೆ ಇಪ್ಪುನೆ ಅಂಚಿನ ಒಟ್ಟು ಮೂಜಿ ರೂಮ್ ಉಂಡು.
ಒಟ್ಟು ಮೂಜಿ ರೂಮ್.
ಮೂಲು ನಿಕುಲು ಫ್ಯಾಮಿಲಿ, ಫ್ರೆಂಡ್ಸ್, ಕಪಲ್ಸ್ ಬತ್ತುಂಡಲ ನಿಕ್ಲೆಗ್ ಸಪರೇಟ್ ರೂಮ್ಸ್ ಅವೈಲಬಿಲಿಟಿ ಉಂಡು.
ಆಕ್ಚುಲಿ ಮುಲ್ತ ರೂಮ್ ತೂವೊಲಿ ನಿಕ್ಲೆಗ್ ಬೆಡ್ ಆವಡ್ ಬೊಕ್ಕ ಬಾಕಿದ ಬೆಡ್ ಶೀಟ್ ಅವೊಂದು ಪೂರ ಆವಡ್ ನೀಟ್ ಅಂಡ್ ಕ್ಲೀನ್ ಉಂಡು ಪೂರ. ನಿಕ್ಲೆಗ್ ಆಕ್ಚುಲಿ ಸಮ್ಮರ್ ಟೈಮ್ ಬತ್ತಂಡ ನಿಕ್ಲೆಗ್ ಕೂಲರ್ ಉಂಡು ಮೂಲು.
ಎಸಿ ಮಿನಿ ಬೋಡಾಂಡ ಫ್ಯಾನ್ ವಿತ್ ಎಸಿ ಫೆಸಿಲಿಟಿ ಲ ಮೂಲು ಅವೈಲಬಿಲಿಟಿ ಇಪ್ಪುಂಡು.
ಸೊ ನಿಕ್ಲೆಗ್ ಮೂಲು ದಾಲ ಟೆನ್ಷನ್ ಇಜ್ಜಿ. ವೈಫೈ ಪೂರ ಉಂಡತೆ. ಸೊ ನಿಕ್ಲೆಗ್ ವೈಫೈ ಇಂಟರ್ನೆಟ್ ದ ವೈಫೈ ಎಲ್ಲ ಉಂಡು ಪೂರ ಉಂಡು. ದಾಯೆ ನೆಟ್ ನೆಟ್ವರ್ಕ್ ಇಜ್ಜಿ ದಾಲ ಟೆನ್ಷನ್ ಇಜ್ಜಿ. ಆಕ್ಚುಲಿ ನೆತ್ತ ಫ್ರಂಟ್ ಒಂಜಿ ಬ್ಯೂಟಿಫುಲ್ ಆಯಿನ ವ್ಯೂ ಉಂಡು, ಸೀನರಿ ಅವು ತೂಕ ನಮ. ಇಡೆಗ್ ಬತ್ತಂಡ ತೂವೊಲಿ ಎಂಚ ಉಂಡು ಬಂದ್. ಒಂದು ವ್ಯೂ ಆಕ್ಚುಲಿ ಸೂಪರ್ ಕವರ್ ಆದ ನನ್ನ ಅವೇ ಯಾಕಡೆ ಬರ್ನಾತು ಯಾ ಫಾಗ್ ಇತ್ತಂಡು ಇತ್ತ ಒಂತೆ ಕವರ್ ಆಂಡ್.
ಕವರ್ ಅಂತ ಮೂಲ ಬಾರಿ ತೋಜು ಇತ್ತಂತ ತೋಜು.
ಹಾ ಬೊಕ ಇಂಚಿಡ್ಲ ಅಂಚನೆ ಬೆಟ್ಟದ ಒಂಥರ ವ್ಯೂಸ್ ಪೂರ ತೂನಗ ಒಂಜಿ ಕಳಸ ಚಿಕ್ಕಮಂಗ್ಳೂರು ಸೈಡ್ ಬತ್ಲೆಕ.
ಐಕ್ ಟ್ರೆಕ್ಕಿಂಗ್ ಪೋರೆ ಆಪುಂಡು.
ಟ್ರೆಕ್ಕಿಂಗ್ ಬಾರಿ ಆಪುಂಡು.
ಅಂದ್ ಇತ್ತೆ ಆಪುಜಿ, ಇತ್ತೆ ಕಂಡೋಡ ಪರ್ಸ ಉಂಟು ಪೋರೆ ಆಪುಜಿ ಅಂತ ಬರ್ಸ ಬರ್ಸಕ್ಕಂತ ಕಮ್ಮಿ ಆಯ್ಬೊಕ್ಕ ಟ್ರೆಕ್ಕಿಂಗ್ ಪೋರೆ ಆಪುಂಡು.
ಹಾ, ಬರ್ಸ ಕಮ್ಮಿ.
ಪೆರಿಯ ಕಲ್ಲು ಐಕ್ ಪುದರ್. ಬಾರಿ ತಿಗ ಉಂಡು ಆಕ್ಚುಲಿ. ಒಂಜಿ ಒಂಜಿ ಎರಡು ರಡ್ಡ್ ಗಂಟೆ ಪೋರೆ ಬೋಡು. ಕಿಂಚಿದಂತ ಕಿಂಜ ಒಂಜಿ ನೀರುದ ಜಾಗ ಉಂಡು, ಗೊಬ್ಬರೆ, ನೀರು ಗೊಬ್ಬರೆ.
ವಾಟರ್ ವಾಟರ್ ಫಾಲ್ಸ್
ವಾಟರ್ ಫಾಲ್ಸ್ ಅತ್ತು, ನೀರು ಗೊಬ್ಬರೆ.
ನೀರುಡು ಗೊಬ್ಬುಲೆ.
ಗೊಬ್ಬುನಾಗಿ ತಲ ರಿಸ್ಕ್ ಇಜ್ಜಿ, ರಿಸ್ಕ್ ದಾಂತಿನ ಜಾಗ ನೀರು ಗೊಬ್ಬರೆ.
ಬೊಕ್ಕ ಆಕ್ಚುಲಿ ಒಂದು ಲೊಕೇಶನ್ ಒಲ್ಪ ಬರ್ಪುಂಡು ಸರ್?
ಉಡುಪಿ ತಾಲೂಕು ಮುನಿಯಾಲ್ ಹಿಡ್ದು ನಾಲ್ಕು ಕಿಲೋಮೀಟರ್ ಉಲಾಯಿ ಬರ್ರೆ.
ಮುಟ್ಲುಪಾಡಿ, ಮುನಿಯಾಲ್ದ ಮುಟ್ಲುಪಾಡಿ.
ಮಂದ್ ಮುನಿಯಾಲ ಮುಟ್ಲುಪಾಡಿ, ಮುನಿಯಾಲ ಹಿಡ್ದು ನಾಲ್ಕು ಕಿಲೋಮೀಟರ್ ಉಲಾಯಿ ಬರೋಡು.
ಮುಟ್ಲುಪಾಡಿ. ಬೊಕ್ಕ ಮೂಲು ಕೈತಲ್ ಇಪ್ಪುನಂಚಿತ್ನ ಒಂಜಿ ಟೂರಿಂಗ್?
ಟೂರಿಂಗ್ ಪ್ಲೇಸ್ ಒಂಜಿ ವರಂಗ ಉಂಡು.
ವರಂಗ ಜೈನ ಬಸದಿ.
ವರಂಗ ಜೈನ್ ಬಸದಿ, ಕೂಡ್ಲು ತೀರ್ಥ.
ಹಾ, ಕೂಡ್ಲು ತೀರ್ಥ ಫಾಲ್ಸ್.
ಅಂದ್. ಬೊಕ್ಕ ತಲಮನೆ, ಕಬ್ಬಿನಾಲೆ ತಲಮನೆ ಫಾಲ್ಸ್.
ಬೊಕ್ಕ ಹಾ, ತಲಮನೆ ಕಬ್ಬಿನಾಲೆ ಪೋಪುನಾಂಡಲ ಇಡೆಗ್ ಬರೊಲಿ.
ಅಂದ್, ಇಡೆ ಬತ್ತು ಮೂಲ್ ಬತ್ತಂದು.
ಕಬ್ಬಿನಾಲೆ ಟ್ರೆಕ್ಕಿಂಗ್ ಪೋಪಂಡಲ ಪೋಲಿ ಕಬ್ಬಿನಾಲೆಗ್.
ಅಂದ್.
ಅಂಚನೆ ಬೊಕ್ಕ ವರಂಗಡ್ ತೀರ್ಥಕಲ್ ಫಾಲ್ಸ್ ಪಂದ್ ಒಂಜಿ ಉಂಡು, ಹಿಡನ್ ವಾಟರ್ ಫಾಲ್ಸ್, ಅವ್ಲ ಎಡ್ಡೆ ಉಂಡು.
ಅಂದ್.
ಬೊಕ್ಕ ನಮ್ಮನ ಆಗುಂಬೆಲ ಜಾಸ್ತಿ ದೂರ ಆಪುಜಿ ಮುಲ್ತುರು.
ಆಗುಂಬೆಲ್ಲ ಮಸ್ತ್ ದೂರ ಆಪುಜಿ.
ಆಗುಂಬೆಲ ಮಸ್ತ್ ದೂರ ಆಪುಜಿ, ಕೈತಲ್.
ಬೊಕ್ಕ ಅಜ್ಜಿ ಕುಂಜ ಆಕ್ಚುಲಿ ಎಡ್ಡೆ trekking place.
Trekking place.
But ಏನ ಬಂಡ ಪ್ರಾಬ್ಲಮ್ ದಾದ ಬಂಡ ಹಾಲ್ಟ್ ಮಲ್ಪರೆ ಪರ್ಮಿಷನ್ ಕೊರ್ಪುಜೆರ್ ಅಂದ್.
ವಾಟರ್ ಮಲ್ಪರೆ ಪರ್ಮಿಷನ್ ಇಜ್ಜ.
ಅವು ಒಂಜಿ ಮಲ್ಲ ಬಾರಿ ಬೇಜಾರದ ವಿಚಾರ.
ಬೇಜಾರ್ ವಿಷಯ.
ದಯಪಂಡ ಒಂದು ಈ ಬೆಲ್ಟ್ ಫುಲ್ ಎಡ್ಡೆ ಒಂಜಿ ಟ್ರೆಕ್ಕಿಂಗ್ ಪ್ಲೇಸ್ ಆಪುಂಡು. ಅಜ್ಜಿ ಕುಂಜಾಗ ಹಾಲ್ಟ್ ಮಲ್ಪರೆ ಪರ್ಮಿಷನ್ ಕೊರಿಯರ್ಡ ಕೊರಿಯರ್ಡ.
ಆನಂದ್ ವಾಟ್ ಮಲ್ಪರೆ ಪರ್ಮಿಷನ್ ದಾಯೆ ಮೂಲ ಈ ಲೊಕೇಶನ್ ಬತ್ತಂಡ ನಿಕ್ಲೆಗ್ ಸುತ್ತ ಒಂಜಿ ನೇಚರ್ ದ ಒಂಜಿ ಬ್ಯೂಟಿಫುಲ್ ಗ್ರೀನರಿ ಸೀನರಿ ನವಾಡ್. ಸೊ ಅವನ್ನಂತೂ ಕಣ್ಣಿಗೆ ಫುಲ್ ತೂವರೆ ನವ್ವೆ ಆಕ್ಚುಲಿ. ಒಂದಿಜ್ಜ ಬೇತೆ ಟೈಮ್ ಪೋಂಡ ಕಳಸ ಕುದುರೆಮುಖ ಸೈಡ್ ಪೂರ ಪೋಂಡ ತೂವರೆ ದಿಕ್ಕು ಇಂಚ ಸೀನರಿ ಪೂರ ಈ ಒಂಜಿ ರೆಸಾರ್ಟ್ ಎದುರುಗು. ಸೊ ಮೂಲಂಚ ದಾಲ ಟೆನ್ಷನ್ ಇಜ್ಜಿ, ಇವು ಹೋಮ್ ಸ್ಟೇ ದ ಎದುರುಡೆ ಉಂಡು ಇಂಚಿನ ಬ್ಯೂಟಿಫುಲ್ ಸೀನರಿ. ಮಸ್ತ್ ಬರ್ಸ ಬರ್ನ ಹೆವಿ ಫಾಗ್ ಇಪ್ಪುಂಡು ಫುಲ್ ಇಪ್ಪು.
ಅಂದ್ ಅಂದ್, ಮಸ್ತ್ ಆಪುಂಡು. ಬೊಕ್ಕ ಬರ್ಸ ಬರ್ತದ, ಗಾಳಿ ಮಾತ ಬರ್ನಾಗ ಆ ಫಾಗ್ ಮಾತ ಬಲ್ಪುನ ಪತ್ತುನ ಮಾತ ತೂವರೆ ಬಾರಿ ಖುಷಿ.
ಬಲ್ಪುನ ಅವೇ ತೂವರೆ ಇಂಟ್ರೆಸ್ಟ್.
ಪ್ರಕೃತಿ ಪ್ರಿಯ ಪ್ರಿಯರಿಗೆ ಬಾರಿ ಎಡ್ಡೆ ಜಾಗ ಒಂದು.
ಒಂಜಿ ಬ್ಯೂಟಿಫುಲ್ ನೇಚರ್ ದ ಮಿಡ್ಲ್ ವರ ಸ್ಟೇ ಅವಡಿಂದ ನಿಕುಲ್ ಮಿನಿ ಒಂಜಿ ಥಿಂಕ್ ಮಲ್ತಿತ್ತರಡ Mutlupady home stay one of the best option ಇಂದ್ ಪನೊಲಿ. ಬೊಕ್ಕ ಮುಲ್ತ ಆಕ್ಚುಲಿ ಪ್ರೈಸ್ ಬೊಕ್ಕ ಬಾಕಿದ ಒಂದು ಪುರ ಕೇನ್ಗ ಸರ್ ಉಲ್ಲೇರು ಮುಲ್ತ owner.
Stay charge five hundred rupees per head, stay charge per head.
Per head five hundred Twenty four hours.
Five hundred rupees, twenty four hours. Twenty four hours.
Five hundred rupees ಪಂಡ ಪಂಡ food and accommodation?
Food food and ಅಂತ ಫುಡ್ ಬೇತೆ ಆಯ್ತು.
Food ಬೇತೆ.
Food depends on their food ಅಂದ್ ರೇಟ್.
Okay.
ಬೊಕ್ಕ ನಿಕ್ಲು ಬೇತೆ ಹೋಟೆಲ್ ಐಕ್ನ ಕಂಪೇರ್ ಮಲ್ತ ಎಂಕಲ್ನ food rate cheap.
Cheap.
Thousand five hundred, six hundred twenty four hours the ರಡ್ಡ್ ಬ್ರೇಕ್ಫಾಸ್ಟ್, ರಡ್ಡ್ ಫುಡ್ ಬರ್ಪುಂಡು.
Twenty four hours
ತೌಸಂಡ್ ಏಟ್ ಹಂಡ್ರೆಡ್ ಎಂಕ್ಲು ಪ್ಯಾಕೇಜ್ ಬರ್ಪ ಪಡ್ಡ with stay with stay With stay thousand eight hundred with non veg food.
stay with stay.
Veg board veg food ಅಂದ್ ಅಂದ್.
Veg veg. ಪಂಡ it food ಬೊಕ್ಕ ಬಯ್ಯಡ್ ಒಂದು ಪೂರ ಬರ್ಪುಂಡು.
ಬಯ್ಯಡ್ ಒಂಜಿ ಲೈಟ್ ಸ್ನಾಕ್ಸ್ ಕೊರ್ಪುಂಡು ಅಂದ್.
ಸ್ನಾಕ್ಸ್ ಸ್ನಾಕ್ ಏನು?
ಬೊಕ್ಕ ಬಯ್ಯ ರಾತ್ರಿ ಗೊಡ್ಡ ಒಣಸ್ ರಡ್ಡ್ ಡ್ರೈ ಸ್ಟಾರ್ಟರ್ಸ್ ಕೊರ್ಪ.
ಓಕೆ.
ಬೊಕ್ಕ ಅಕ್ಲೆನ choice the food.
Breakfast?
Morning breakfast ನೀರ್ ದೋಸೆ, ಕಪ್ಪ ರೊಟ್ಟಿ ಅಂದ್.
ಕಪ್ಪ ರೊಟ್ಟಿ ನಮನ traditional Traditional food.
Traditional food, traditional food. ಸಜ್ಜಿಗೆ, ಬಜಿಲ್.
ಓಕೆ.
ಬೊಕ್ಕ ಬ್ಯಾಂಗ್ಳೂರ್ ಸೈಡ್ ದಾಗ ಮತ್ತೆ ಬತ್ತಂಡ ಅಕ್ಲೆಗ್ ಪಲಾವ್, ಪುಳಿ ಮುಂದು ಏನ ಪುಳಿಯೋಗರೆ, ಟೊಮೆಟೊ ಬಾತ್ ಇಂಚಿನ ಅಂದ್ ಅಕ್ಲೆನ ಟೇಸ್ಟ್ ಮಿತ್ತು ಅಂದ್ ಅಂದ್ ಅವೇ ಅವೇನೆ ಮಲ್ತು ಕೊರ್ಪ.
ಪುಳಿಯೋಗರೆ ಏನ ಅಗಲ ಟೇಸ್ಟ್ ಅವೇ ಸಪರೇಟ್ ಮಂತ್ ಕೊಡು ಪಂಡ ಅವೇನೆ ಮಲ್ತ್
ಬ್ಯಾಂಗ್ಳೂರ್ ಸೈಡ್ ದಾಗ್ಲಿಗೆ ಕಾಂಡದ ಬ್ರೇಕ್ಫಾಸ್ಟ್ ರೈಸ್ ಐಟಮ್ ಬೋಡು ಅಂದ್.
ರೈಸ್ ಐಟಮ್.
ಅಂಚ ಅವೆಲ್ಲ ಕೊರ್ಪ. ಕೊರ್ಪುಜಿ ಅಂದಲ್ಲ ಮಲ್ಪುವೆರ್, ಎಂಕ್ಲ ಕುಕ್ಕುನಕ್ಲು ಮಲ್ಪುವೆರ್.
ಬೊಕ್ಕ ಪಾರ್ಟಿ.
ಐಕ್ ಮೀನ್ ಬತ್ತರ ಡ್ರಿಂಕ್ಸ್ ಒಬ್ಬರು ಅಲೌಡ್ ಉಂಟು.
ಡ್ರಿಂಕ್ಸ್ ಎಲ್ಲ ಡ್ರಿಂಕ್ಸ್ ಎಲ್ಲ ಉಂಟು, ಬಟ್ ಎಂಕ್ಲು ಸಪ್ಲೈ ಮಲ್ಪುಜಿ, ಅಗ್ಲಿ ಪರ್ಸನ್ ಬರೋಡು ಅಗ್ಲಿ ಪರ್ಸನ್ ಬರೋಡು ಅತ್ತೆ ಎಂಕ್ಲು ಸಪ್ಲೈ ಮಲ್ಪುಜಿ.
ಸಪ್ಲೈ ಮಾಡ ಅಕುಲೆ ಪಸಂದ್ ಬರಲ್ಲ. Supply
ಕ್ರಿಕೆಟ್ ಗೊಬ್ಬುಂಡ ಜಾಗ ಉಂಡು, ಬೊಕ್ಕ ವಾಕಿಂಗ್ ಮಲ್ ವಾಕಿಂಗ್ ಏರಿಯಾ ಉಂಡು.
walking
ಈ ಒಂದೊಂಜಿ ರಿಂಗ್ ರೋಡ್, ರಡ್ಡ್ ಕಿಲೋಮೀಟರ್ ರಿಂಗ್ ರೋಡ್ ಉಂಡು.
ring road
ಅಂದ್ ದಾಲ ಪ್ರಾಬ್ಲಮ್ ಅಂತೆ ಕತ್ತಲೆಗ್ಲ ವಾಕ್ ಮಲ್ಪೊಲಿ. ಇತ್ತ ಕಾಂಡೆ ಬೇಗ ಒಂಜಿ ನಾಲ್ ಐದು ಗಂಟೆಗೆ ಆಜಿ ಗಂಟೆಗೆಲ್ಲ ಕುಂತ್ ವಾಕ್ ಮಲ್ಪೊಲಿ. ಒಂಜಿ ರಿಂಗ್ ರೋಡ್ ತಾಜ್ ಪರ್ಲಜ್ಜಿ ರಡ್ಡ್ ಕಿಲೋಮೀಟರ್ ಒಂಜಿ ರೌಂಡ್ ಬತ್ತ ರಡ್ಡ್ ಕಿಲೋಮೀಟರ್ ಆಪುಂಡು.
ring ಸೊ ನಿಕುಲ್ಲ ಈ ಹೋಮ್ ಸ್ಟೇ ಮಿನಿ ವಿಸಿಟ್ ಮಲ್ಪರ ಇಂಟ್ರೆಸ್ಟ್ ಇತ್ತಂಡ ಸೊ ಮುಲ್ತ ನಂಬರ್ ಆಕ್ಚುಲಿ ಮುಲ್ತ ಓನರ್ ಉಲ್ಲೆರ್ ಸರ್ ಅರ್ನ ನಂಬರ್ ಏನ ಕೊರ್ದಿಪ್ಪೆ ನಿಕ್ಲೆ ಅರೆಗಳ ಕಾಲ್ ಮಲ್ಪೊಲಿ ಇಜ್ಜಿಂಡ ಎಂಕ್ಲ ಡೈರೆಕ್ಟ್ ಡಿ ಎಂ ಮಲ್ತಂಡಲ ತೊಂದ್ರೆ ಇಜ್ಜಿ.
ಗೂಗಲ್ ಪಾಡ್ಂಡಲ ಬರ್ಪುಂಡು.
ಆಕ್ಚುಲಿ ಒಂದು recognised by the Karnataka tourism department, ನಮ್ಮನ ಕರ್ನಾಟಕ ಸರ್ಕಾರದ ಟೂರಿಸಂ ಏನೋ ಉಂಡು. ಸೊ ಐಡ್ದ್ ಮಾನ್ಯತೆ ಪಡೆದ್ ನಂಚಿತ್ನ ಒಂಜಿ ಹೋಮ್ ಸ್ಟೇ, ನಮ್ಮ ಕರ್ನಾಟಕ ಸರ್ಕಾರನ ಅಪ್ರೂವ್ ಮಲ್ತ್ ನಂಚಿತ್ನ ಒಂಜಿ ಹೋಮ್ ಸ್ಟೇ. ಹೋಮ್ ಸ್ಟೇ the ಕುಕ್ಕುಲ್ಲರೆ ಮೈನ್ ಕುಕ್ಕು ನಿಕ್ಲೆಗ್ ಬತ್ತಿನಕ್ಲೆಗ್ ಬೋರ್ಡ್ ಶುಚಿ ಆಯ್ನ ರುಚಿ ಆಯ್ನ ಅಡಿಗೆ ಮಲ್ತ್ ಪಾಡ್ನಾರ್.
ಪ್ರಮೋದ್ ಶೆಟ್ಟಿ. ಎಂಕ್ಲೆ ಬತ್ತಿನಕ್ಲೆಗ್ ಖುಷಿ ಆವೊಡು, ಎಂಕ್ಲೆಗ್ ಖುಷಿ ಆದ್ ಎಂಕ್ಲೆಗ್ಲಾಗುಲ್ ಪನೊಡು ಖುಷಿ ಆತುಂಡು, ಲಾಯ್ಕ್ ಆತುಂಡು.
ಕಸ್ಟಮರ್ ಸ್ಯಾಟಿಸ್ಫ್ಯಾಕ್ಷನ್ ನಮಕ್ ಮೈನ್ ಇಂಪಾರ್ಟೆಂಟ್ ಅಂಚ.
ಹಾ ಅಂಚ.
ಫುಡ್ ನಿಕುಲ್ ಪನ್ಪರ್ ಅವೇ ಫುಡ್ ನಿಕುಲು ನಿಕ್ಲೆಗ್ ಮಲ್ತ್ ಕೊರ್ಪೇರು.
ಪೂರಲ ಮಲ್ತ್ ಕೊರ್ಪುಂಡು. ಪಂಡ ಚೈನೀಸ್ ಬೋಡಂಡ ಚೈನೀಸ್ ಈರ್ನ ಐಕ್ ದಾಲ ನಮ ಉಂದು ಅಜಿನಮೊಟೊ ಮಾತ ಪಾಡುಜ, ನಮ ಡೈರೆಕ್ಟ್ ದಾಲ ಬೊಕ್ಕ ಪ್ಯೂರ್ ಎಣ್ಣೆ, ತಾರ್ದೆಣ್ಣೆ.
ಕೆಮಿಕಲ್ಸ್ ಆಫರ್ ನ್ಯಾಚುರಲ್ ಪೂರ. ಸೊ ಮೂಲೆ ಒಂಜಿ ಬ್ಯೂಟಿಫುಲ್ ರಿವರ್ ಉಂಡಿಗೆ. ಸೊ ಅಡೆಗೆ ಲೆಸಂಪು ಒಂದುಲ್ಲೆರ್ ಎಂಕ್ಲೆ ತೂಕ ಎಂಚ ಉಂಡು ಬಂದ್ ನಟಪುರ ಮಿತ್ತು ಬೈದಾತ ನೀರು.
ಅಲ್ಲೊಂಜಿ ಪಾದೆ ಉಂಡು.
ಹಾ
ಈತ ನೀರು ಇತ್ತಂಡ ಮೀ ಸ್ವಿಮ್ ಮಲ್ಪರೆ ದಾಲ ಪ್ರಾಬ್ಲಮ್ ಇಜ್ಜಿ.
ಪ್ರಾಬ್ಲಮ್ ಇಜ್ಜ ವಾರೆ ಆಪುಜ.
ಅಂದ್ ನೆಟ್ ಮಿತ್ತ್ ಇತ್ತಂಡ ಬಾರಿ ಆಪುಜಿ. ಬೊಕ್ಕ ಮೂಲು ಸಮ ಅರ್ಧ ತುದ್ದಂಡತ ನೆಟ್ ನೀರು ಈತತೆ ಈತ ನೆಟ್ ದಾಲ ಪ್ರಾಬ್ಲಮ್ ಇಜ್ಜಿ.
ಹಾ ಹಾ ಅತತೆ ಹ್ಮ್
ಐಟ್ ಜಾಸ್ತಿ ಇತ್ತಂಡ ಐಟ್ ಅಂಚು ಪೋಪುನ ಸ್ವಿಮ್ಮಿಂಗ್ ಗೊತ್ತಿತ್ತಾಗ ಮಾತ್ರ ಪೋಡು
ನಾನು ಮಾತ್ರ. ಸೊ ನೆಟಪುರ ಮೀಯಾರದಾಲ ಟೆನ್ಷನ್ ಇಜ್ಜಿ ಕೈತಾಲ್ ಪೂರ.
ಇಜ್ಜಿ. ಮೂಲು ಹೋಯ್ತು ಜಾಗ ಅದೇ ಉಂಟ ಮಸ್ತ್ ಈ ನೀರು ಬಾರಿ ಎಂಜಾಯ್ ಮಾಡ್ತದೆ.
ಅಡೆ ಮಟ್ಟದಾಲ ಪ್ರಾಬ್ಲಮ್ ಇಲ್ಲ.
ಬೊಕ್ಕ ಏಕದಮ್ ಫ್ರೆಶ್ ನೀರು.
ಅದ ಫ್ರೆಶ್ ನೀರು ಅಂದ್ರೆ ಕಾಡು ಬಿಟ್ಟು ಬರ್ಪುನ.
ಮೂಲೆ ಮಿತ್ತು ಕಾಡು ಪುಟ್ಟದು ಬರ್ತದ ಅಂಚೆ ಬಾರಿ ಫ್ರೆಶ್ ನೀರು ಅಂತೆ.
ಸೊ ಒಂದೇ ಅವು ರಿವರ್. ಸೊ ನಿಕ್ಲೆಗ್ಲ ಮೂಲ ಪಂಡ ಒಂದು ಮಸ್ತ್ ಗುಂಡಿಲೆಜ್ಜಿ ಆಕ್ಚುಲಿ ವಡೆ ಮುಟಲ ಪೋಲಿ ದಾಲ ಆತ ರಿಸ್ಕ್ ಲೆಜ್ಜಿ. ಸೊ ಈ ಸ್ಟೇಕ್ ಬತ್ತಿನ ಟೈಮ್ ನಿಕ್ಲೆಗ್ ಒಂಜಿ ಈ ರಿವರ್ ಸೈಡ್ ಬತ್ತದ ಎಂಜಾಯ್ಮೆಂಟ್ ಮಲ್ಪೊಡಾಂಡ ಸೊ ಇಡೇಗ್ಲ ಬರೋಲಿ. ರಿವರ್ ಸೈಡ್ ಪೂರ ವಿಸಿಟ್ ಮಲ್ತಂತು ಮಸ್ತ್ ಖುಷಿ ಅಂಡ್ ಅಂಚನೆ ಮುಲ್ತ ಓನರ್ ಲಂಚನೆ ಸುದೀಪ್ ಸರ್ ಆಕ್ಚುಲಿ ಮಸ್ತ್ ಫ್ರೆಂಡ್ಲಿ ಪರ್ಸನ್. ಸೊ ಮೂಲ್ ನಿಕ್ಲೆಗ್ ಆ, ಈ ನೈಟ್ ಗ್ ಕ್ಯಾಂಪ್ ಫೈರ್ ಪಿನಿ ಮಲ್ಪುಂಡ ಸೊ ಅವು ಫೆಸಿಲಿಟಿ ಉಂಡು.
ಕ್ಯಾಂಪ್ ಕ್ಯಾಂಪ್ ಫೈರ್ ಮಲ್ಪುಂಡ ಇಕ್ ಬೋಡಾಯಿನ ವ್ಯವಸ್ಥೆ ಮಲ್ತ್ ಕೊರ್ಪ ಎಂಕ್ಲು. ಬೊಕ್ಕ ಬಾರ್ಬಿಕ್ಯೂ ಚಿಕನ್ ಬಾರ್ಬಿಕ್ಯೂ ಮಿನಿ ಮಲ್ಪುಂಡ ಡ್ರೈ ಐಟಮ್ ಮಲ್ಪುಂಡ ಅವುಲ ರೆಡಿ ಮಲ್ತ್ ಕೊರ್ಪ.
ಅವಲ ಅವಲ ರೆಡಿ ಮಲ್. ಸೊ ಆತೆ ನಿಕುಲ್ಲ ನಿಕಲ್ನ ಫ್ಯಾಮಿಲಿ ಇಜ್ಜಿಂಡ ನಿಕಲ್ನ ಫ್ರೆಂಡ್ಸ್ ನಕ್ನೊಟ್ಟುಗು ನೇಚರ್ ದ ಮಿಡ್ಲ್ ಎಂಜಾಯ್ಮೆಂಟ್ ಮಲ್ಪೊಡಾಂಡ ಈ ಹೋಮ್ ಸ್ಟೇಗ್ ಒರ ವಿಸಿಟ್ ಮಲ್ಪುಲೆ ಎಂದು ಪನೊಂದು ಈ ವ್ಲಾಗ್ ಎಂಡ್ ಮಲ್ತೊಂದುಲ್ಲೆ. ನೆಕ್ಸ್ಟ್ ವ್ಲಾಗ್ ತಿಕ್ಕ ಅದ ಮುಟ್ಟ ಮಾತೆರೆಗ್ಲ ಟಾಟಾ ಬಾಯ್ ಬಾಯ್.